ಟೈಮ್ ಎಲ್ಲ ನಡೆಯುತ್ತೆ. ನಿಮಗೆ ವಾಕ್ ಮಾಡೋದು ಇಷ್ಟ? ನಂಗೆ ವಾಕ್ ಮಾಡೋದು ತುಂಬ ಇಷ್ಟ.
ನಂಗೆ ವಾಕ್ ಮಾಡೋದು ಇಷ್ಟ, ಬಟ್ ಬಿಸಿಲು ಮಾತ್ರ ಇರಬಾರ್ದು, ಇಷ್ಟು ಬಿಸಿಲು ಇರಬಾರ್ದು.
ಹಾಗೆ ಇಷ್ಟು ಇಲ್ಲಿ ಬಿಸಿಲು ಅನಿಸ್ತಿದೆ ನಿಮಗೆ.
ಹಾಂ ಹಾಂ, ನನಗೆ ಕೂಲ್ ವೆದರಲ್ಲಿ.
ನೀವು ಮಣಿಪಾಲಿಗೆ ಬಂದರೆ ಅಕ್ಕ ಐದು ನಿಮಿಷ ನೀವಿರಲ್ಲ. ಯಾಕಾರು ಕರ್ಕೊ ಬಂದೆ ಅಂತ ಬೈತೀಯ ಬೈತೀರ ನನಗೆ ಗ್ಯಾರಂಟಿ. ಆ ಮನೆ ನೋಡಿ, ಹಾಂ,
ನಾನು ಹೋದ ವರ್ಷ ಧರ್ಮಸ್ಥಳ ಹೋದಾಗ ನಾನು ಅಡ್ಡ ಬೀಳೋದೊಂದು ಬಾಕಿ ಇತ್ತು.
ಆ ಮನೆ ಏನು ಚೆನ್ನಾಗಿದೆ ಅಲ್ವಾ?
ಯಾವುದು?
ಅದು
ಹ್ಞೂ, ನಮ್ಮನ್ನ ಯಾವನಾದ್ರೂ ಕಿಡ್ನಾಪ್ ಕಿಡ್ನಾಪ್ ಮಾಡಿಬಿಟ್ರೆ.
ನಂಗೆ ಇಲ್ಲಿ ಬರೋಕ್ಕೆ ಭಯ ಆಗುತ್ತೆ ಗೊತ್ತಾ, ಯಾರು ಇರಲ್ಲ ಇಲ್ಲಿ.
ಹೌದಾ? ನಮ್ಮಮ್ಮ ಹೇಳಿದ್ರು ಎಷ್ಟೊಂದು ಜನ ವಾಕ್ ಮಾಡ್ತಿರ್ತಾರೆ ಅಂತ.
ವಾಕ್ ಮಾಡಿ ಈಗ ಇನ್ನೊಂದು ಸ್ವಲ್ಪ ಹೊತ್ತು ಹಾಫ್ ಆನ್ ಅವರಿಗೆ ಬರ್ತಾರೆ ನೋಡಿ, ಜನ ಸಾಗರ.
ಹೌದಾ?
ಇರ್ಬೇಕಾದ್ರೆ ಮಿಜಿ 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 ಅನ್ಸುತ್ತೆ, ಏನೋ ಫಂಕ್ಷನಿಗೆ ಹೋದೋ ಥರ.
ಹಾಂ,
ಮಸಾಲೆ ಮಂಡಕ್ಕಿ ತಗೊಳ್ಳೋಣ, ನಾನೇ ಕೊಡ್ತೀನಿ.
ಮಸಾಲೆ ಮಾಡಕ್ಕೆ ಬೇಡ, ಕೂಲಾಗಿ ಏನಾದ್ರು ತಗೊಳ್ಳ. ಐಸ್ ಕ್ರೀಮ್.
ಅಲ್ಲಿ ಏನೂ ಇಲ್ಲ, ಐಸ್ ಕ್ರೀಮ್ ಅಂದ್ರೆ ಅಲ್ಲಿಗೆ ಹೋಗೋಣ.
ನಿಂಗೆ ಪಾನಿಪುರಿ ಇಷ್ಟನಾ?
ಹ್ಮ್ ಇಷ್ಟ ಆಗುತ್ತೆ ನಂಗೆ, ಗೋಲ್ಗಪ್ಪ ಇಷ್ಟ ಆಗುತ್ತೆ.
ಇಷ್ಟ ಆಗಲ್ಲ? ನನಗಿಷ್ಟ. ನನಗೆ ಪಾನಿಪುರಿ, ಮಸಾಲೆ ಪುರಿ ಸಿಕ್ಕಾಪಟ್ಟೆ ಇಷ್ಟ.
ಹೌದಾ? ಇಲ್ಲಿ ಇಲ್ಲಿದೆ ಫ್ರೂಟ್ ಶಾಪ್ ಇದೆಲ್ಲ ಸಕ್ಕತ್ತಾಗಿ ಮಾಡ್ತಾರೆ.
ಅಲ್ಲಿ ಆರ್ ಎಂ ಸಿ ಎದುರುಗಡೆ. ಹಾಂ, ನಾನು ಅಲ್ಲೇ ತಗೊಳ್ಳೋದು ಯಾವಾಗಲೂ. ನಾನು ಬೆಂಗಳೂರಲ್ಲಿ ಎಲ್ಲೂ ತಿನ್ನೋದಿಲ್ಲ. ಬೆಂಗಳೂರಲ್ಲಿ ಏನು ಗೊತ್ತಾ, ರೆಡ್ ಮಸಾಲ ತೆಗಿಯೋದು ಚೂರು ಚೆನ್ನಾಗಿರಲ್ಲ.
ಏನ್ ಗೊತ್ತಾ, ಉಡುಪಿಗೆ ಬಂದ್ರೆ ನಿಮ್ಗೆಲ್ಲ ಸ್ವೀಟ್, ಗೋಬಿ ಸ್ವೀಟು.
ಹೌದು.
ನಾನು ಉಡುಪಿಲಿ ಒಂದ್ಸಲ ತಿಂದ್ರೆ ಆಯ್ತಾ, ಅದಾದ್ಮೇಲೆ ಅಲ್ಲಿ ಯಾವತ್ತೂ ತಗೊಂಡೇ ಇಲ್ಲ. ಇದ್ದಾಗ ಒಂದ್ ನಾಲ್ಕು ವರ್ಷ ಇದ್ದ ಅಲ್ಲ, ಒಂದಿನ ತಗೊಂಡಿಲ್ಲ.
ಹ್ಞೂ, ಸರಿ, ನಂಗೆ ಇಲ್ಲಿ ಸ್ಕೂಟಿನಲ್ಲಿ ಒಂದ್ಸತಿ ಹೋಗ್ಬೇಕು ಅಂತ ಆಸೆ. ಯಾರ ಹತ್ರನಾದ್ರೂ ಕೇಳ್ಬೇಕು.
ಎಷ್ಟು ಚೆನ್ನಾಗಾಗತ್ತಲ್ಲ ಸಿಂಗ್ ಅಂತ ಹೋಗುತ್ತೆ.
ಕೈ ಅಡ್ಡ ಹಾಕಿ ನಂಗೆ ಒಂಚೂರು ಸ್ಕೂಟಿ ಕೊಡಿ, ಒಂದು ರೌಂಡ್ ಹೋಗ್ಬರ್ತೀನಿ.
ಇದು ಯಾವ್ದೋ ಸ್ಕೂಟಿ ಕಂಡ್ರೆ ಜೋರಾಗಿ ಹೋಗ್ಬಿಟ್ರೆ
ಅವ್ನು ಪೊಲೀಸ್ ಜೊತೆ ಬರ್ತೀನಿ ಅಂದ್ರು ಅಂದ. ಆಮೇಲೆ
ಸಿಂಗ್ ಅಂತ ಹೋದ್ರೆ ನೀವು ಹಾಫ್ ಅನ್ ಅವರ್ ಬರ್ಲೇಬಾರ್ದಂತೆ, ನನ್ ಬಿಟ್ಟು ಹೋಗಿರ್ಬೇಕು.
ಮಜಾ ಇರತ್ತೆ. ನೀನು ಹಿಡ್ಕೊಂಡಿರ್ತಾನ.
ಅದೊಂದು ರೀಲ್ಸ್ ನೋಡಿದಿರಾ, ಹಿಂಗಡೆಯಿಂದ ಹೊಡೆಯೋದು, ಅವ್ನ್ ಪಟ್ಟ ಇವನ್ನ ಬಿಟ್ಟು ಹೋಗೋದು, ಅವ್ನು ಹೇಳ್ಕೊಂಡಿರ್ತಾನೆ ಇವನ್ನ, ಆ ಥರ.
ಅಯ್ಯಪ್ಪ, ಎಂತ ಶೆಕೆ ಇದೆ ಇದು.
ಇಲ್ಲಿಂದ ಸಖತ್ ಇಲ್ಲಿ ಕೂಲ್ ಕೂಲ್ ಆಯ್ತು ನೋಡಿ ಅಲ್ವಾ?
ಹಾ,
ಇವಾಗ ಕೂಲ್ ಅನ್ಸಿದೆ.
ಇಲ್ಲಿ ನೆರಳಿದೆ ಅಲ್ಲ, ಅದು ಚೆನ್ನಾಗಿದೆ ಅಲ್ಲ ಅಲ್ಲಿ.
ನಿಧಾನ ಗಾಳಿ ಹೋಗ್ತಿದೆ.
ಹ್ಮ್,
ನನ್ನ ಫ್ರೆಂಡ್ಸ್ ಉಡುಪಿಯವರೆಲ್ಲ ಕೇಳ್ತಿದ್ರು, ನಿಮ್ಮ ಊರಲ್ಲಿ ಏನೋ ಆಗಿದೆ ಅಲ್ವಾನೇ ರೋಡ್ ಏನದು ಅಂತ.
ಎಲ್ಲರೂ ಹೋಗಿರ್ತಾರೆ, ನಾನೇ ಹೋಗಿಲ್ಲ. ನೀವು ಹೋಗಿರ್ಲಿಲ್ವಾ?
ಎಲ್ಲಿ ದೊಡ್ಡಪ್ಪನ ಮನೆಗೆ ಇದೇ ರೋಡಲ್ಲಿ ಹೋಗೋದು.
ಹೋಗಿದ್ದೆ ತಾನೇ ಇಲ್ಲಿ?
ನಮ್ಮ ತೋಟ ಕಾಣುತ್ತೆ ನೋಡಿ, ಅದು ಆ ತೋಟ ಇದೆಯಲ್ಲ, ಅದು ಪಕ್ಕ ತೋಟ ನಮ್ದು.
ಹಾ, ಹೌದಾ? ಇಷ್ಟ ಹತ್ರನಾ?
ಇಷ್ಟಾದ್ರೆ ಬಟ್ ಒಂದ್ ರೌಂಡ್ ಹಾಕೊಂಡು ಹೋಗ್ಬೇಕು, ಹೆಗ್ಗೆವೆಲ್ಲ ಅದು ಇರೋದು.
ಪದ್ಮ ಆಂಟಿ ಮನೆ ಹತ್ರ ಹೆಗ್ಗೆ ಬೈಲು.
ಹಾ ಹಾ, ಪದ್ಮಂಟಿ ಆಪೋಸಿಟ್ ಮನೆನೇ ನಮ್ದು, ನಮ್ದು ಪಪ್ಪನ ಮನೆ.
ನಾವ್ ಇಲ್ಲಿ ಹೋಗ್ಬೇಕಿತ್ತಾನೆ.
ಹೌದು, ಪದ್ಮಂಟಿ ಇದು ಮನೆ ಇದೆಯಲ್ಲ, ಓನ್ ಮನೆ, ಅವ್ರದ್ದು ಆಪೋಸಿಟ್ ಮನೆನೇ ನಮ್ಮ ಪಪ್ಪನ ಮನೆ.
ಹಾ, ಹೌದಾ? ನಾನು ಹೋಗಿದ್ದೀನಿ ಅವ್ರ ಪದ್ಮ ಆಂಟಿ ಅಮ್ಮನ ಮನೆಗೆ.
ಹೌದಾ?
ಮನೆ ಮುಂದೆ ಅಂದ್ರೆ ಸ್ವಲ್ಪ ಈ ಕಡೆ ಒಂದು ಬಾವಿ ಎಲ್ಲ ಅಡ್ಡ ಇದೆ.
ಹ್ಮ್ ಇಲ್ಲಿ ಸೆಲ್ಫಿ ತಕ್ಕೊಳ್ಳೋಣ.
ಹ್ಮ್
ರೋಡಲ್ಲಿ ಹೋಗೋರು ಹುಚ್ಚರು ಅಂದ್ಕೊಂಡ್ರು ಪರವಾಗಿಲ್ಲ, ನನಗಿಷ್ಟ ಫೋಟೋ ಕ್ರೇಜು
ಹ್ಮ್ ಯೂಟ್ಯೂಬ್ ಎಲ್ಲ ಮಾಡ್ತಾರೆ. ಆ ಕಡೆ ಸೈಕಲ್ ಎಲ್ಲ ಹೊಡಕ್ಕೆ ಮಸ್ತ್ ಆಗತ್ತಲ್ಲ.
ಅಲ್ಲ. ಅವನ ಹತ್ರ ಕೇಳು. ಅದು ಹಳೇ ಸೇತುವೆ. ನಾವು ಆಲ್ಮೋಸ್ಟ್ ನಿಯರ್ ಟು ಸೇತುವೆ ಇದ್ದೀವಿ. ಎಷ್ಟು ದೂರ ಆ ಕಡೆಯಿಂದ ಹೋಗೋದಾದ್ರೆ.
ಹ್ಮ್ ಅಲ್ವಾ?
ಹಾ, ನಾವು ಆರಾಮಾಗಿ ತೆಪ್ಪೋತ್ಸವ ಎಲ್ಲ ಇಲ್ಲಿಂದನೇ ನೋಡ್ಬೋದು ಅನ್ಸುತ್ತೆ.
ಹೌದು, ಇಲ್ಲ, ಬಟ್ ಆಗಿರ್ಲಿಲ್ಲ ಆ ಟೈಮಲ್ಲಿ.
ಹ್ಮ್ ಈ ವರ್ಷ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲ. ಯಾರು ಐಸ್ ಕ್ರೀಮೇ ನೋಡಿಲ್ಲ ಇದುವರೆಗೆ, ನಾವಿಬ್ಬರೇ ತಿಂತಾ ಇರೋದು.
ಸಾಕು ಜಾಸ್ತಿ.
ಎಸ್.
ಏನ್ ಗೊತ್ತಾ, ಇವಾಗ ಒಂದ್ ಆರ್ ಗಂಟೆ ಆಗುತ್ತಲ್ವಾ, ಅವಾಗ ಇಲ್ಲೆಲ್ಲ ಲೈಟ್ ಹಾಕ್ತಾರೆ ಗೊತ್ತಾ.
ಹ್ಮ್ ಹ್ಮ್
ಫೋಟೋ ಮಾತ್ರ ಹೇಗ್ ಫುಲ್ ಎಂಟು ಗಂಟೆ ಫುಲ್ ಕತ್ಲೆ ಆಗ್ಬಿಟ್ಟು ಭಯ ಬರಕ್ ಭಯ ಆಯ್ತು ಈ ಕಡೆ.
ಹ್ಮ್
ಈ ಫುಲ್ ಲೈಟ್ ಹಾಕ್ತಾರಲ್ಲ.
ನಿನ್ನೆ ಎಂಟು ಗಂಟೆಗೆ ಹೋಗೋಣ ಅನ್ನಕ್ಕೂ ನಮ್ಮಮ್ಮ ನಿಮ್ಗೇನಾದ್ರು ತಲೆಗೆಟ್ಟಿದ್ಯಾ ಅಂತೆ.
ಹಾ ಹೌದಾ?
ಹ್ಮ್ ಎಂಟು ಗಂಟೆಗೆ ಅಲ್ಲಿ. ಹ್ಮ್ ಹ್ಮ್ ಆ ಬ್ರಿಡ್ಜ್ ಅಲ್ಲಿ ಮಾಡಿಸಿದೀನಿ, ಭೀಮನ್ ಕಟ್ಟೆಲೂ ಮಾಡಿಸಿದೀವಿ.
ಅಲ್ಲಿ ಯಾವ್ದು ಹೇಳು, ಅದ್ರಲ್ಲಿ ಮಾಡ್ತೀರಾ ನೀವು? ಅಲ್ಲಿ ಮಾಡ್ಸಿಲ್ವಾ ಭೀಮನ್ ಕಟ್ಟೆ?
ಆಮೇಲೆ ಇನ್ನೊಂದು ಕೋಣ ವಿಡಿಯೋ.
ಇದ್ಯಾವುದು ಮೂಗೆ ಕಾಣ್ತಿಲ್ಲ ನಂದು.
ಎಲ್ಲ ನಮ್ಗೆ ನೋಡ್ತಿದ್ದಾರೆ.
ವಾವ್, ಇವಾಗ ಸೂರ್ಯ, ಸಿದ್ದೇಶ್ವರ ಬೆಟ್ಟ ಎಲ್ಲ ಬರುತ್ತೆ.
ಎಲ್ಲ
ಹ್ಮ್ ನೀನು ಚೆನ್ನಾಗಿ ಬರ್ತಿದ್ಯಾ. ಹುಕ್ಕಿದ್ಲು ಹುಕ್ಕಿದ್ಲು ಕಳ್ಳಿ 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 ಕಳ್ಳಿ. ಗಾಯ್ಸ್ ನೋಡಿ ಗಾಯ್ಸ್, ನಮ್ಮೂರು ಪಾರ್ಕು. ಇವಳೇ ಕರ್ಕೊಂಡು ಬಂದಿರೋದು ನನಗೆ. She is the victim. ತಿರ್ಗೊಂದು ಸ್ವಲ್ಪ ಹೇಳಿ, ಕೆಳಗಡೆ ಚೆನ್ನಾಗಿದೆ. ಆ ಗುಂಬೆಯ ಪ್ರೇಮ ಸಂಜೆಯ. ಈ ಫ್ಲವರ್ ನೋಡಿ ಎಷ್ಟು ಝೂಮಿಂಗ್ ಆಗಿದೆ ಕಲರ್.
ಹ್ಮ್ ಏನ್ ಮಾಡೋದು, ಎಲ್ಲ ಅದೇ ಕೈಗೆ ಬಂದಿತ್ತು ಬಾಯಿಗೆ ಬರ್ತಿಲ್ಲ ಅಂತಾರಲ್ಲ
ಹಾ
ಹಾಗೆ ಆಗಿದೆ.
ಮಾಡ್ತಿದೀಯಾ?
ಆಯ್ತು ಆಯ್ತು ಅಕ್ಕ, ಏನಾಗಲ್ಲ, ಕುತ್ಕೊಂತೀರಾ?
ಸೌಂಡ್ ಬರ್ತಿದೆ.
ಇದು ಬೀಳತ್ತಾ?
ಇವಾಗ ಏನಾದ್ರು ನೀನ್ ಇಮ್ಯಾಜಿನ್ ಮಾಡ್ಕೋ, ಇವ ಇಮ್ಯಾಜಿನ್ ಮಾಡ್ಕೋ, ಜಸ್ಟ್ ಅಲ್ಲಿದು ಒಂದು ಸ್ಕ್ರೂ ಏನಾದ್ರು ಬಿದ್ದೋಗಿ ನೀನ್ ತಳ್ಳ ಕೆಳಗಡೆ ಬೀಳ್ತೀಯಂತೆ.
ಇದ್ರೆ ಬ್ಯಾಕ್ ಹೋಗುತ್ತೆ ಗ್ಯಾರಂಟಿ.
ಬ್ಯಾಕ್ ಹೋಗೋದಲ್ಲ, ಮುಖ ಸ್ಕ್ರ್ಯಾಪ್ ಆದ್ರೆ
ಮುಖ ಏನಾದ್ರೂ ಪರವಾಗಿಲ್ಲ ಅಲ್ಲ, ಮುಖ ಏನಾಗ್ಬೇಡ. ಬ್ಯಾಕ್ ಆದ್ರೆ ಯಾರಿಗಾರು ಕಾಣ್ತಾ?
ಕಾಣಿಸಲ್ಲ,
ನೀವು ಕೊಡ್ತೀರಾ?
ಮುರ್ದೋಗ್ಬಿಡತ್ತೆ ಅನ್ಸುತ್ತೆ. ಫುಲ್ ತುಕ್ಕಿಡ್ದೋಗಿದೆ. ಮೇಂಟೆನೆನ್ಸ್ ಇಲ್ಲ ಅಲ್ಲ ಇಲ್ಲಿ.
ಇದಾರೆ, ಇದೆಲ್ಲ ಇರ್ಲಿಲ್ಲ, ಮೊನ್ನೆ ಮೊನ್ನೆ ಮಾಡಿ ಇದು.
ಹೌದಾ? ತೂಕೆ
ದೂಕಕ್ಕೆ ನಂಗೆ ಕಾಲು ಸಿಗ್ತಿಲ್ಲ. ಇಲ್ಲಿ ನೋಡಿ.
ನಾನು ನಡ್ಕೊಂಡು ಹೋಗ್ತಿದ್ದೀನಿ ಇದ್ರ ಮೇಲೆ. ಎಂತ ಇದೆ ಅಲ್ಲಿ?
ನೋಡಿ ಅಕ್ಕ, ಸಣ್ಣ ಸಣ್ಣ ಗಿಡ ಎಲ್ಲಾರು ಕಂಡ್ರೆ ಅಪ್ಪ ಪಾಕೆಟ್ ಒಳಗೆ ಹಾಕೊಂಡು
ಅದು ಸತ್ತೇ ಹೋಗತ್ತೆ ಅನ್ಸುತ್ತೆ.
ಇದನ್ನ ಹಾಕ್ಬೋದಿತ್ತು.
ಶೀ, ಅದೇನಕ್ಕೆ
ಇದು ಹೆಂಗೆ ಹಾಕೋದು? ಬಳ್ಳಿ ತಗೊಂಡೋಗಿ.
ರೂಟ್ಸ್ ಇಲ್ಲದೆ?
ಹೌದು, ಬಳ್ಳಿ ಅಲ್ಲ ಅದು.
ಹ್ಞೂ,
ಇದು ಬೇಕಾ?
ತಿಂತಾರಲ್ಲ ಬ್ಲ್ಯಾಕ್ ಕಲರ್,
ಇದೆಲ್ಲ ಒಂಥರ ಅದು ತಗೊಳ್ಳಿ. ಅದು ಅದು ಎಲ್ಲಿ ಸಾಕಾಗುತ್ತೆ? ಇದನ್ನ ಮಾಡಿ, ಇದನ್ನೆಲ್ಲ ಕತ್ಕೊಂಡೋಗಿ.
ತುಂಬ ಚೆನ್ನಾಗಿದೆ.